ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಹುಕ್ಕೇರಿ ಕ್ಷೇತ್ರದಲ್ಲಿ
ಇಲ್ಲ, ಸಮಾವೇಶದಲ್ಲಿ ನಮಗೇನು ಭರವಸೆ ಇಲ್ಲ. ಐದು ಲಕ್ಷ ಜನನು ಕೂಡಿಸಿದೀವಿ. ಎಷ್ಟು ಹೈಯೆಸ್ಟು?
ಇಲ್ಲ ಸರ್.
ಇಲ್ಲಿ ಎಷ್ಟು ಜನ ಇದ್ರು? ಎರಡು ಸಾವಿರ ಜನ ಇದ್ರು. ಹ್ಞೂ ಹಂಗೆ ಐದು ಲಕ್ಷವರೆಗೆ ಚಿತ್ರದುರ್ಗ ಕೂಡಿಸಿದ್ದು ಇತಿಹಾಸ ಇದೆ. ಒಂದು ಲಕ್ಷ ಕೂಡಿಸಿದ್ದೀವಿ, ಐವತ್ತು ಸಾವಿರ ಕೂಡಿಸಿದ್ದೀವಿ. ಹ್ಞೂ ಸೊ ಜನ ಕೂಡಿಸೋದು ನಮಗೇನು ಅದೇನು ಹೊಸದಲ್ಲ, ಆದ್ರಿಂದನೇ ಎಲ್ಲ ಆಗ್ತೈತೆ ಅಂತ ಹೇಳಲಿಕ್ಕಾಗೋಲ್ಲ.
ಒಟ್ಟಿನಲ್ಲಿ ಶೀಘ್ರದಲ್ಲಿ ಕೌಂಟರ್ ಕೊಡ್ತೀರಾ ಸರ್?
ನೋಡೋಣ, ಸಮಯ ಬಂದಾಗ ಹೇಳ್ತೀವಿ. ಆತ ಅಂಥದ್ದು ಏನು ಅಷ್ಟು ಅರ್ಜೆಂಟ್ ಏನಿಲ್ಲ. ಅವ್ರಿಗೆ ಅರ್ಜೆಂಟ್ ಇದ್ದಟ್ಟು ನನಗೆ ಅರ್ಜೆಂಟ್ ಇಲ್ಲ ಅದು.
ಬೆಳಗಾವಿ ಜಿಲ್ಲಾ ರಾಜಕಾರಣ, ಅದರಲ್ಲೂ ಹುಕ್ಕೇರಿ ತಾಲೂಕಿನ ರಾಜಕಾರಣ ದಿನಕ್ಕೊಂದು ಹೊಸ ಸಂಚಲನ ಸೃಷ್ಟಿಸುತ್ತಿದೆ. ಹುಕ್ಕೇರಿ ತಾಲೂಕಿನಲ್ಲಿ ಹೊರಗಿನವರಿಗೆ ಆಡಳಿತ ಮಾಡಲು ಬಿಡುವುದಿಲ್ಲ ಎಂದು ಗದರಿದ್ದ ರಮೇಶ್ ಕತ್ತಿ ಸಭೆ ಮರುದಿನವೇ ಇಂದು ಸಚಿವ ಸತೀಶ್ ಜಾರಕಿಹೊಳಿ ನಿಡಸೋಸಿ ಸಿದ್ಧ ಸಂಸ್ಥಾನ ಮಠಕ್ಕೆ ಭೇಟಿ. ನಿನ್ನೆ ಮಾಜಿ ಸಂಸದ ರಮೇಶ್ ಕತ್ತಿ ಕಾರ್ಯಕರ್ತರ ಮುಖಂಡರ ಬೃಹತ್ ಸಭೆ ಕೈಗೊಂಡಿದ್ದರು. ಇಂದು ಸಚಿವರ ವೇಳಾಪಟ್ಟಿ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಇಲ್ಲದಿದ್ದರೂ ಹುಕ್ಕೇರಿಯ ಐತಿಹಾಸಿಕ ಪ್ರಸಿದ್ಧ ಶ್ರೀ ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠಕ್ಕೆ ಭೇಟಿ ನೀಡಿ ಜಗದ್ಗುರು ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಆರೋಗ್ಯ ವಿಚಾರಿಸಿ ಪೂಜ್ಯ ಶ್ರೀಗಳ ಜೊತೆ ಗೌಪ್ಯವಾಗಿ ಚರ್ಚೆ ನಡೆಸಿದ್ದು ಕುತೂಹಲ ಮೂಡಿಸಿದೆ. ಕತ್ತಿ ಕುಟುಂಬದ ಕಾರ್ಯಕರ್ತರ ಸಮಾವೇಶದ ಮೂಲಕ ಶಕ್ತಿ ಪ್ರದರ್ಶನ ಮಾಡಿ ಜಾರಕಿಹೊಳಿ ಸಹೋದರರಿಗೆ ಹುಕ್ಕೇರಿ ತಾಲೂಕಿಗೆ ಹೊರಗಿನವರು ಯಾರು ಬರುವುದು ಬೇಡ, ಹೊರಗಿನವರಿಗೆ ಬರುವ ತಾಕತ್ತಿಲ್ಲ, ಬರದಂತೆ ನಾವು ನೋಡಿಕೊಳ್ಳಲು ತಯಾರಿದ್ದೇವೆ ಎಂದು ನೇರವಾಗಿ ರಮೇಶ್ ಕತ್ತಿ ವಿರೋಧಿಗಳಿಗೆ ಕೌಂಟರ್ ನೀಡಿದರು. ಇದಕ್ಕೆ ಸತೀಶ್ ಜಾರಕಿಹೊಳಿ, ಜನ ಕೂಡಿಸೋದು ನಮಗೂ ಏನು ದೊಡ್ಡದಲ್ಲ, ಅರ್ಜೆಂಟ್ ಇದ್ದವರು ಕಾರ್ಯಕರ್ತರ ಸಭೆ ಮಾಡಿದ್ದು, ನಮಗೆ ಅರ್ಜೆಂಟ್ ಏನು ಇಲ್ಲ, ನಮಗೂ ಲಕ್ಷ ಕೂಡಿಸುವ ಅನುಭವವಿದೆ ಎಂದ ಸಚಿವರು ಕೂಡ ಕೌಂಟರ್ ನೀಡಿದರು. ರಾಮಗೌಡ್ ಪಾಟೀಲ್, Prajarajya Kannada News,
Hukkeri ಕ್ಷೇತ್ರದಲ್ಲಿ
ಇಲ್ಲ, ಸಮಾವೇಶದಲ್ಲಿ ನಮಗೇನು ಭರವಸೆ ಇಲ್ಲ.
ನಿಡಸೋಶಿ.
ಐದು ಲಕ್ಷ ಜನನು ಕೂಡಿಸಿದ್ದೀವಿ. ಎಷ್ಟು ಹೈಯೆಸ್ಟು?
ಇಲ್ಲ ಸರ್.
ಇಲ್ಲಿ ಎಷ್ಟು ಜನ ಇದ್ರು? ಎರಡು ಸಾವಿರ ಜನ ಇದ್ರು. ಹ್ಞೂ ಹಂಗೆ ಐದು ಲಕ್ಷವರೆಗೆ ಚಿತ್ರದುರ್ಗ ಕೂಡಿಸಿದ್ದು ಇತಿಹಾಸ ಇದೆ. ಒಂದು ಲಕ್ಷ ಕೂಡಿಸಿದ್ದೀವಿ, ಐವತ್ತು ಸಾವಿರ ಕೂಡಿಸಿದ್ದೀವಿ. ಹ್ಞೂ ಸೊ ಜನ ಕೂಡಿಸೋದು ನಮಗೇನು ಅದೇನು ಹೊಸದಲ್ಲ, ಆದ್ರಿಂದನೇ ಎಲ್ಲ ಆಗ್ತೈತೆ ಅಂತ ಹೇಳಲಿಕ್ಕಾಗೋಲ್ಲ.
ಒಟ್ಟಿನಲ್ಲಿ ಶೀಘ್ರದಲ್ಲಿ ಕೌಂಟರ್ ಕೊಡ್ತೀರಾ ಸರ್?
ನೋಡೋಣ, ಸಮಯ ಬಂದಾಗ ಹೇಳ್ತೀವಿ. ಆತ ಅಂಥದ್ದು ಏನು ಅಷ್ಟು ಅರ್ಜೆಂಟ್ ಏನಿಲ್ಲ. ಅವ್ರಿಗೆ ಅರ್ಜೆಂಟ್ ಇದ್ದಟ್ಟು ನನಗೆ ಅರ್ಜೆಂಟ್ ಇಲ್ಲ ಅದು.